ಆನ್ಲೈನ್ನಲ್ಲಿ ವಂಚನೆ ಪ್ರಕರಣಗಳು ಈಗ ದೇಶಾದ್ಯಂತ ಹೆಚ್ಚಳವಾಗ್ತಾ ಇದೆ. ಒಂದು ಡೇಟಿಂಗ್ ಆ್ಯಪ್ನಲ್ಲಿ ಯುವಕನಿಗೆ ವಂಚನೆ ಮಾಡಿರುವಂತಹ ಪ್ರಕರಣ ಮತ್ತೆ ಬೆಳಕಿಗೆ ಬಂದಿದೆ. ಲಾಡ್ಜ್ಗೆ ಹೋಗಿ ಹಣ ಕಳೆದ ಚಿನ್ನ ಎರಡನ್ನೂ ಕೂಡ ಕಳೆದುಕೊಂಡಿದ್ದಾನೆ ಒಬ್ಬ ವ್ಯಕ್ತಿ. ಹ್ಯಾಪನ್ ಆ್ಯಪ್ನಲ್ಲಿ ಯುವತಿಯ ಪರಿಚಯ ಆಗತ್ತೆ. ಇದೇ ಯುವತಿಯಿಂದ ಒಂದು ಮಹಾ ವಂಚನೆಯಾಗಿದೆ. ಒಬ್ಬ ಯುವತಿ ಹ್ಯಾಪನ್ ಅನ್ನುವಂತಹ ಒಂದು ಆ್ಯಪ್ನಲ್ಲಿ ಪರಿಚಯ ಆಗಿದ್ದಾರೆ. ಪರಿಚಯ ಆದ ನಂತರ ಇದೇ ಯುವತಿ ಮಹಾ ವಂಚನೆ ಮಾಡಿದಾಳೆ. ಯಾವ ರೀತಿ ಆಯಿತು ಈ ವಂಚನೆ ಅಂತ ನೋಡೋದಾದ್ರೆ, 2 ತಿಂಗಳ ಹಿಂದೆ ಹ್ಯಾಪನ್ ಅನ್ನುವಂತಹ ಆ್ಯಪ್ನಲ್ಲಿ ಯುವತಿ ಪರಿಚಯ ಆಗ್ತಾರೆ. ಇನ್ನು ಈ ಆ್ಯಪ್ನಲ್ಲಿ ಯುವತಿ ಪರಿಚಯ ಆಗ್ತಾರೆ. ಕವಿಪ್ರಿಯಾ ಅನ್ನುವಂತಹ ಹೆಸರಿನ ಯುವತಿ ಪರಿಚಯ ಆಗಿದ್ರು. ನವೆಂಬರ್ 1ರಂದು ಇಂದಿರಾನಗರದ ರೆಸ್ಟೋರೆಂಟ್ನಲ್ಲಿ ಇಬ್ಬರು ಭೇಟಿಯಾಗ್ತಾರೆ. ಅದಾದ ಬಳಿಕ ರೆಸ್ಟೋರೆಂಟ್ನಲ್ಲಿ ಇಬ್ಬರು ಕೂಡ ಮದ್ಯಪಾನ ಮಾಡಿದ್ದಾರೆ. ಅದಾದ ಬಳಿಕ ಮತ್ತೊಂದು ಲಾಡ್ಜ್ಗೆ ಯುವಕನನ್ನ ಆ ಯುವತಿ ಕರೆದೊಯ್ದಿದ್ದಾರೆ. ಯುವತಿಯ ಹೆಸರು ಕವಿಪ್ರಿಯಾ ಅಂತ ಹೇಳಲಾಗ್ತಾ ಇದೆ. ಮಧ್ಯರಾತ್ರಿ ಆಕೆ ಊಟ ಕೂಡ ಆರ್ಡರ್ ಮಾಡಿ ತರಿಸ್ಕೊಂಡಿದ್ಲು. ಆನ್ಲೈನ್ನಲ್ಲಿ ಊಟ ತರಿಸ್ಕೊಂಡಿದ್ದಾಳೆ. ನಂತರ ಕವಿಪ್ರಿಯಾ ಕೊಟ್ಟಿರುವಂತಹ ನೀರು ಕುಡಿದು ಯುವಕ ಪ್ರಜ್ಞೆ ತಪ್ಪಿದ್ದಾನೆ. ಇನ್ನು ಬೆಳಗ್ಗೆ ಕಣ್ಣು ಬಿಟ್ಟು ನೋಡಿದ್ರೆ ಆಕೆನೂ ಇಲ್ಲ, ಹಣನೂ ಇಲ್ಲ, ಚಿನ್ನನೂ ಇಲ್ಲ. 6,89,000 ರೂಪಾಯಿ ಹಣ ಮೌಲ್ಯದ ಒಂದು ಹೆಡ್ಸೆಟ್ಟು, 28 ಗ್ರಾಂ ಚಿನ್ನದ ಸರ, 30 ಗ್ರಾಂ ಚಿನ್ನದ ಕೈಬಳೆ, 10,000 ರೂಪಾಯಿ ನಗದು ಮಾಯ ಆಗಿದೆ. ಘಟನೆಗೆ ಸಂಬಂಧಪಟ್ಟಂತೆ ಇಂದಿರಾನಗರ ಠಾಣೆಗೆ ದೂರು ಕೊಟ್ಟಿದ್ದಾನೆ ಯುವಕ. ಸದ್ಯ ಪೊಲೀಸರು ಮಾಯಗಾತಿಯ ಯುವತಿ ಏನಿದ್ದಾಳೆ ಆಕೆಯ ಹುಡುಕಾಟವನ್ನು ಮುಂದುವರಿಸಿದ್ದಾರೆ. ಇನ್ನು ಈ ರೀತಿಯಾಗಿ ಆನ್ಲೈನ್ನಲ್ಲಿ ಮಹಾ ವಂಚನೆಗಳು ಮತ್ತೆ ಮತ್ತೆ ಮುಂದುವರಿತಾ ಇದೆ.